ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ. ಕಲ್ಪತರು ನಾಡು ತುಮಕೂರು ನಗರದ ಮಹಾನಗರ ಪಾಲಿಕೆ ರಾಜ್ಯದಲ್ಲಿ ಅತ್ಯಂತ ಪ್ರಮುಖವಾಗಿದೆ. ತುಮಕೂರು ಜಿಲ್ಲೆಯ ಅತ್ಯಂತ ಪ್ರಮುಖ ವಾರ್ಡ್ ಇದೇ ನೋಡ್ರಿ, ಮೂವತ್ತೆರಡನೇ ವಾರ್ಡ್. ಬಿಜೆಪಿಯಿಂದ ಟಿಕೆಟ್ ಆಕಾಂಕ್ಷಿ, ಪ್ರಬಲ ಟಿಕೆಟ್ ಆಕಾಂಕ್ಷಿ ಇರ್ತಕ್ಕಂಥವ್ರು ಇವರೇ ನೋಡಿ, ಪ್ರೇಮ್ ಕುಮಾರ್ ಅವರು. ಈಗ ತಾವು ಸಹ ಒಂದ್ ರೀತಿ ಬರ್ತಕ್ಕಂಥ ಚುನಾವಣೆ ಬೇರೆ ಬರ್ತಾ ಇದೆ. ತಾವು ಸಹ ಈ ಈ ಬಾರಿ ಮೂವತ್ತೆರಡನೇ ವಾರ್ಡ್ನ ಪ್ರಬಲ ಟಿಕೆಟ್ ಆಕಾಂಕ್ಷಿ, ಅದು ರಾಷ್ಟ್ರೀಯ ಪಕ್ಷ ಬಿಜೆಪಿ ಪಕ್ಷದಿಂದ, ಏನ್ ಹೇಳಿಕ್ ಬಯಸ್ತೀರಾ?
ಸರ್, ನಾನು ಪ್ರಬಲವಾಗಿ ಬಿ ಜೆ ಪಿಯಿಂದನೇ ಟಿಕೆಟ್ ತಗೊಬೇಕು ಅಂತ ಅಂದ್ಬಿಟ್ಟು ನಾನು ಹೋರಾಟ ಮಾಡ್ತಾ ಇದ್ದೀನಿ.
ಯಾಕೆ ನೀವು ಬಿಜೆಪಿ ಪಕ್ಷದಿಂದನೇ ಇದು ಮಾಡ್ತಿದ್ರ? ಯಾಕೆ? ಏನು ಸಾಕಷ್ಟು ಅವಕಾಶಗಳಿದಾವೆ ಸಮಾಜ ಸೇವೆ ಮಾಡ್ಲಿಕ್ಕೆ, ವಾರ್ಡ್ನ ಸೇವೆ ಮಾಡಲಿಕ್ಕೆ. ಯಾಕೆ ರಾಜಕೀಯನೇ ಯಾಕೆ ಆ, ನೀವು ಆಯ್ಕೆ ಮಾಡ್ಕೊಂಡ್ರಿ? ಅದು ರಾಷ್ಟ್ರೀಯ ಪಕ್ಷದ ಒಬ್ಬ ರಾಷ್ಟ್ರೀಯ ಪಕ್ಷ ಆಗಿರ್ತಕ್ಕಂಥ ಬಿಜೆಪಿ ಪಕ್ಷನೇ ಯಾಕೆ ಆಯ್ಕೆ ಮಾಡಿದ್ರಿ?
ಸರ್, ನಾನು ಸಕ್ರಿಯವಾಗಿ ರಾಜಕೀಯದಲ್ಲಿ ಬಿ ಜೆ ಪಿ ಪಕ್ಷದಲ್ಲೇ ಇದ್ದೀನಿ. ಆ ಪಕ್ಷದಲ್ಲಿರೋದ್ರಿಂದ ನಾನು ಕೇಳೋದೇನು ತಪ್ಪು ಸರ್? ನನಗೆ ಇವಾಗ ಅವಕಾಶ ಇದೆ. ಎಸ್ ಟಿ ಕ್ಯಾಟಗರಿ ಒಂದ್ಸರಿ ಬಂತು ಅವ್ರಿಗೆ. ನಮ್ಮ ಮಾಜಿ ಮೇಯರ್ ಆಗಿದ್ದವರು ಅವ್ರಿಗೆ ಎಪ್ಪತ್ಮೂರು ಎಪ್ಪತ್ನಾಲ್ಕು ವರ್ಷ ಆಗಿದೆ. ನಾನು ಇನ್ನೂ ಯುವಕ ಇದ್ದೀನಿ, ಐವತ್ಮೂರು ವರ್ಷ ನಾನು. ನನಗೆ ಯಾಕೆ ಕೊಡಬಾರ್ದು?
ಮಾಜಿ ಮೇಯರ್ ಕೃಷ್ಣಪ್ಪ ಅವರ ಒಂದು ರೀತಿ ಸ್ವ ವಾರ್ಡ್ ಇದು. ಏನ್ ತಪ್ಪು? ಯಾಕೆ ಮೇಯರ್ ಆಗಿದ್ರು ಸಹ ಏನು ನಿರೀಕ್ಷೆಗೆ ತಕ್ಕಂತೆ ಮೇಯರ್ ಆಗಿದ್ದರು, ಸಾಕಷ್ಟು ಅನುದಾನ ಇತ್ತು, ಅಧಿಕಾರಿಗಳು ಇರ್ತಾ ಇದ್ರು. ಯಾಕೆ ನಿರೀಕ್ಷೆಗೆ ತಕ್ಕಂತೆ ಅಭಿವೃದ್ಧಿ ಆಗ್ಲಿಲ್ವಾ ನಿಮ್ಮ ವಾರ್ಡು?
ಇಲ್ಲ ಸರ್, ನನಗೆ ನನಗೆ ಅದು ಆಗಿಲ್ಲ, ಅದು ತೃಪ್ತಿ ಇಲ್ಲ.
ಇಲ್ಲ. ಓಕೆ ಪ್ರೇಮ್ ಕುಮಾರ್ ಅವರೇ, ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಚುನಾವಣೆ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ನಿಮಗೆ ಆ, ಒಂದ್ ವೇಳೆ ಸಾಕಷ್ಟು ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದೀರಾ, ನೀವು ಬಿಜೆಪಿಯಿಂದನೇ ಸಿಗ್ತೈತೆ ಅಂತ ಆತ್ಮವಿಶ್ವಾಸ ಬೇರೆ ಇದೆ.
ಹೌದು ಹೌದು ಸರ್, ಹೌದು.
ಒಂದ್ ವೇಳೆ ಟಿಕೆಟ್ ಏನಾದ್ರು ವಂಚಿತ ಆದ್ರೆ ನೀವು ಪಕ್ಷಕ್ಕೆ, ಪಕ್ಷದ ಸಿದ್ಧಾಂತಗಳಿಗೆ ಮನವೊಲಿಸಿ ಪಕ್ಷಕ್ಕಾಗಿ ದುಡಿತೀರೋ ಅಥವಾ ಬಂಡಾಯವಾಗಿ ನಿಲ್ತೀರೋ?
ಇಲ್ಲ ಸರ್, ಸಿಕ್ಕೇ ಸಿಗುತ್ತೆ.
ಹಾ
ನನಗೆ ನಂಬಿಕೆ ಇದೆ.
ಹಾ
ನಮ್ಮ ಎಮ್ ಎಲ್ ಎ ಸಾಹೇಬರು, ನಮ್ಮ ಎಂ ಪಿ ಸಾಹೇಬರು, ನಮ್ಮ ಎಲ್ಲ ಲೀಡ್ರುಗಳು, ರಾಜ್ಯ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಎಲ್ಲ ನಮಗೆ ಟಿಕೆಟ್ ಕೊಡ್ತಾರೆ ಅಂತ ಅಚಲವಾದ ನಾನು ನಂಬಿಕೆ ಇಟ್ಟಿದ್ದೀನಿ ಸರ್.
ಹಾ
ನನಗೆ ಸಿಕ್ಕೇ ಸಿಗುತ್ತೆ ಸರ್, ಅದರಲ್ಲಿ ಎರಡು ಮಾತೇ ಇಲ್ಲ.
ನಾನು ನಿಮ್ ಗಾಡ್ ಫಾದರ್ ಹೇಳಿದ್ರಿ, ಎಮ್ ಎಲ್ ಎ ಅವರು ಇದ್ದಾರೆ ನಮ್ಮ ಗಾಡ್ ಫಾದರು, ಮತ್ತೆ ಎಂ ಪಿ ಅವರು ಇದ್ದಾರೆ ಅಂತ.
ಹ್ಞೂ ಎಂ ಪಿ ಅವರಿದ್ದಾರೆ. ಹ್ಞೂ
ಒಂದ್ಸಲ ಆದ್ರೂ ನಿವೇದನೆ ಮಾಡಿದ್ರ ನಂಗೆ ಟಿಕೆಟ್ ಕೊಡಿ ಅಂತ?
ಹೌದು ಸರ್, ಹೋಗಿದ್ದೀನಿ, ಮಾತಾಡಿದ್ದೀನಿ.
ಹಾ, ಹೋಗ್ಲಿ, ಅವರಿಂದ ಏನಾದ್ರು ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದ್ಯಾ ನಿಮ್ಗೆ?
ತುಂಬ ಸ್ಪಂದಿಸಿದ್ದಾರೆ ಸರ್, ತುಂಬ ಸ್ಪಂದಿಸಿದ್ದಾರೆ.
ಹಾ ಹಾ ಹಾ
ಇನ್ನೂ ಟೈಮ್ ಇದೆ, ಮಾತಾಡೋಣ, ಕೆಲಸ ಮಾಡಿ, ವಾರ್ಡಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಮಾಡ್ತಾಯಿದ್ದೀನಿ.
ಪ್ರೇಮ್ ಕುಮಾರ್, ಈಗ ನೀವು ಬಂದ್ರಿ, ವಿಶೇಷವಾಗಿ ಕತ್ಲಲ್ಲೇ ಚಿಕ್ಕೊಂತ ಚಿಕ್ಕೊಂತ ಬಂದ್ರಿ, ಒಂದು ಲೈಟ್ ಇಲ್ಲ, ತಗ್ಗು ಗುಂಡಿಗಳಲ್ಲಿ ತಿಕ್ಕ ತಿಕ್ಕ ಇಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಮಾತು ಕೇಳಲ್ಲ.
ಹೌದು ಸರ್,
ಒಂದ್ ಕಡೆ ನಿಮ್ಮ ಮಾಜಿ ಮೇಯರ್ ಆಗಿದ್ರು, ಅವರು ಸಹ ಸರಿಯಾಗಿ ಇದ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ, ತೃಪ್ತಿಕರ ಆಗಿಲ್ಲ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ನೀವೇನಾದ್ರು ಆರ್ಸ್ ಬಂದ್ರೆ ನಿಮ್ಮ ಅವಧಿಲಾದ್ರೂ ಈ ಗುಂಡಿಗಳನ್ನೆಲ್ಲ ಮುಚ್ಬೋದು, ನಿರೀಕ್ಷೆ ಮಾಡ್ಬೋದು?
ಖಂಡಿತವಾಗಿ ಸರ್, ಖಂಡಿತವಾಗಿ ಹೋರಾಟ ಮಾಡ್ತೀನಿ.
ಹಾ.
ಎಲ್ಲ ನಮ್ಮ ಕಾರ್ಯಕರ್ತರನ್ನು ಒಗ್ಗೂಡಿಸಿ ಎಲ್ಲ ಫಂಡ್ಗಳು ತಂದು ಕೆಲಸ ಮಾಡ್ತೀನಿ. ಉಳಿದಿರೋ ಎಲ್ಲ ಏನೇನು ಬಾಕಿ ಇದೆ, ಏನೇನು ಮಾಡಬೇಕು, ಏನು ನೆಸೆಸಿಟಿ ಇದೆ ಅದನ್ನು ಫಸ್ಟ್ ಮಾಡ್ತೀನಿ ಸರ್. ಫಸ್ಟು ಜನ ಕೇಳೋದು ನಮಗೆ ಬೀದಿ ದೀಪ, ಚರಂಡಿ, ಬೀದಿ ದೀಪ, ಚರಂಡಿ. ಇನ್ನೇನು ಕೇಳ್ತಾರೆ ಸರ್? ರೇಷನ್ ಕೇಳಲ್ಲ, ಹಾಲಿಲ್ಲ, ಹಾಲು ಬೇಕು ಅಂತ ಅನ್ನಲ್ಲ. ಚರಂಡಿ ಕೇಳ್ತಾರೆ, ಬೀದಿ ದೀಪ ಕೇಳ್ತಾರೆ, ನೀರು ಕೇಳ್ತಾರೆ, ಪಾರ್ಕ್ ಒಂದು ಕ್ಲೀನಾಗಿರ್ಬೇಕು ಅಂತಾರೆ. ಇಷ್ಟನ್ನು ಮಾಡಿಕೊಟ್ರೆ ನಾನು ಇನ್ನೇನು ಕೇಳಲ್ಲ ಸರ್.
ತುಮಕೂರು ಮಹಾನಗರ ಪಾಲಿಕೆ ಎಲ್ಲ ವಾರ್ಡ್ಗಳಿಗೆ ಬರುವ ಜನವರಿಯಲ್ಲಿ ಚುನಾವಣೆ ಘೋಷಣೆಯಾಗುವ ಸಂಭವವಿದ್ದು, ಇದರ ಮುಂದುವರಿದ ಭಾಗವಾಗಿ ಹೈ ವೋಲ್ಟೇಜ್ ವಾರ್ಡ್ ಎಂದು ಕರೆಯಲ್ಪಡುವ ಮೂವತ್ತ ಎರಡನೇ ವಾರ್ಡ್ನಲ್ಲಿ ತನ್ನ ಜನಪರ ಕೆಲಸ ಕಾರ್ಯಗಳಿಂದ ಹೆಸರುವಾಸಿಯಾಗಿರುವ ಪ್ರೇಮಣ್ಣ ಎಂದೇ ಹೆಸರು ಗಳಿಸಿರುವ ಪ್ರೇಮ ಕುಮಾರ್ ಜೊತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ವಾರ್ಡಿನ ಸಮಗ್ರ ಅಭಿವೃದ್ಧಿಗೆ ಯೋಜನೆಗಳು ಹಾಗೂ ಸಮಸ್ಯೆಗಳು, ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಅನುಸರಿಸಬೇಕಾದ ತಂತ್ರಗಳು ಹಾಗೂ ಇನ್ನಿತರ ವಿಷಯಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದ್ದಾರೆ.
ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ Karnataka ರಾಜ್ಯಾದ್ಯಂತ ಲೋಕಸಭಾ ಚುನಾವಣೆ ಮುಗೀತು. ಈಗ ಸ್ಥಳೀಯ ಸಂಸ್ಥೆಗಳ ಒಂದು ರೀತಿ ಚುನಾವಣೆಗಳ ಅಬ್ಬರ.
ವಿಶೇಷವಾಗಿ ಪಟ್ಟಣ ಪಂಚಾಯತಿ ಮತ್ತೆ ನಗರಸಭೆ, ಮಹಾನಗರ ಪಾಲಿಕೆ. ಮಹಾನಗರ ಪಾಲಿಕೆಗಳ ವಿಷಯಕ್ಕೆ ಬಂದಾಗ ಕಲ್ಪತರು ನಾಡು ತುಮಕೂರು ನಗರದ ಮಹಾನಗರ ಪಾಲಿಕೆ ರಾಜ್ಯದಲ್ಲಿ ಅತ್ಯಂತ ಪ್ರಮುಖವಾಗಿದೆ. ಇನ್ನ ಬರ್ತಕ್ಕಂಥ ಒಂದು ರೀತಿ ಜನವರಿ ಅಥವಾ ಫೆಬ್ರವರಿಯಲ್ಲಿ ಚುನಾವಣೆ ಬರ್ತಕ್ಕಂಥ ರೀತಿ ಸಾಕಷ್ಟು ಅವಕಾಶಗಳಿದ್ದಾವೆ. ಹಾಗಾಗಿ ಸಾಕಷ್ಟು ಚುನಾವಣಾ ಆಕಾಂಕ್ಷಿಗಳು ಆಯಾ ವಾರ್ಡ್ಗಳಲ್ಲಿ ಸಾಕಷ್ಟು ಚುನಾವಣೆಗೆ ನಿಲ್ಲೋದಕ್ಕೆ ಸಾಕಷ್ಟು ಮತದಾರರ ಒಂದು ರೀತಿ ಮನವೊಲಿಸ್ತಕ್ಕಂಥದ್ದು, ಆಯಾ ಪಕ್ಷಗಳ ಮುಖಂಡಗಳಿಗೆ ಟಿಕೆಟ್ ಆಗಿ ಸಾಕಷ್ಟು ಪ್ರಯತ್ನ ಪಡ್ತಾ ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಇಂಥ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯ ಅತ್ಯಂತ ಪ್ರಮುಖ ವಾರ್ಡ್ ಇದೇ ನೋಡ್ರಿ, ಮೂವತ್ತೆರಡನೇ ವಾರ್ಡ್. ಬಹುಶಃ ಎಲ್ಲರಿಗೂ ಗೊತ್ತಿರುತ್ತೆ, ಮೂವತ್ತೆರಡನೇ ವಾರ್ಡ್ ಅಂದ್ರೆ ಮೇಯರ್ ಅವರ ಆಗಿರ್ತಕ್ಕಂಥ, ಮೇಯರ್ ಆಗಿ ಈಗ ಮಾಜಿ ಆಗಿರ್ತಕ್ಕಂಥ ಕೃಷ್ಣಪ್ಪ ಅವರ ವಾರ್ಡ್. ಈ ಬಾರಿ ಬಿಜೆಪಿಯಿಂದ ಟಿಕೆಟ್ ಆಕಾಂಕ್ಷಿ, ಪ್ರಬಲ ಟಿಕೆಟ್ ಆಕಾಂಕ್ಷಿ ಆಗಿರ್ತಕ್ಕಂಥವ್ರು ಇವರೇ ನೋಡಿ, ಪ್ರೇಮ್ ಕುಮಾರ್ ಅವರು. ಎಲ್ಲರಿಗೂ ಸಹ ವಾರ್ಡ್ನ ಒಂದ್ ರೀತಿ ಪ್ರಮುಖ ಮತ್ತೆ ಸರ್ವ ಮತದಾರರಿಗೆ, ನಿವಾಸಿಗಳಿಗೆ ಪ್ರೇಮಣ್ಣ ಅಂತಕ್ಕಂಥ ಒಂದ್ ರೀತಿ ಹೆಸರಿಂದ ಚಿರಪರಿಚಿತರಾಗಿದ್ರೆ ಇವರೇ ಪ್ರೇಮ್ ಕುಮಾರ್. ನಮಸ್ಕಾರ ಪ್ರೇಮ್ ಕುಮಾರ್ ಅವರೇ, ನಮ್ಮ ಪತ್ರಿಕಾ ಸಮೂಹಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ ಸರ್.
ಹೇಳಿ, ಈಗ ತಾವು ಸಹ ಒಂದ್ ರೀತಿ ಬರ್ತಕ್ಕಂಥ ಚುನಾವಣೆ ಬೇರೆ ಬರ್ತಾ ಇದೆ, ತಾವು ಸಹ ಒಂದ್ ರೀತಿ ಈ ಬಾರಿ ಮೂವತ್ತೆರಡನೇ ವಾರ್ಡ್ನ ಪ್ರಬಲ ಟಿಕೆಟ್ ಆಕಾಂಕ್ಷಿ, ಅದು ರಾಷ್ಟ್ರೀಯ ಪಕ್ಷ ಬಿಜೆಪಿ ಪಕ್ಷದಿಂದ, ಏನ್ ಹೇಳಿಕ್ ಬಯಸ್ತೀರಾ?
ಸರ್, ನಾನು ಪ್ರಬಲವಾಗಿ ಬಿ ಜೆ ಪಿಯಿಂದನೇ ಟಿಕೆಟ್ ತಗೋಬೇಕು ಅಂತ ಅಂದ್ಬಿಟ್ಟು ನಾನು ಹೋರಾಟ ಮಾಡ್ತಾ ಇದ್ದೀನಿ.
ಈಗ ಯಾಕೆ ಬಿಜೆಪಿಯಿಂದನೇ ತಗೋಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀರಾ?
ನಾನು ಬಿ ಜೆ ಪಿಲೇ ಇದ್ದೀನಿ ಸರ್.
ಹಾ,
ಹದಿನೈದು ವರ್ಷದಿಂದ ನಾನು ಬಿ ಜೆ ಪಿ ಪಕ್ಷದಲ್ಲೇ ಹೋರಾಟ ಮಾಡ್ತಾ ಇದ್ದೀನಿ. ಎಮ್ ಎಲ್ ಎ ಎಲೆಕ್ಷನ್ಗಾಗಲಿ, ಎಂ ಪಿ ಎಲೆಕ್ಷನ್ಗಾಗಲಿ, ನಗರಸಭೆ ಎಲೆಕ್ಷನ್ಗಾಗಲಿ ಎಲ್ಲ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ, ಪಕ್ಷದಲ್ಲೇ ಇದ್ದೀನಿ. ಈ ಸರಿ ನನಗೆ ಕೊಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಪ್ರೇಮ್ ಕುಮಾರ್ ಅವರೇ, ಒಂದು ಒಂದಿದೆ, ಎಂ ಎಲ್ ಎ ಎಲೆಕ್ಷನ್ ಸುಲಭವಾಗಿ ಗೆದ್ಬಿಡ್ಬೋದು, ಎಲೆಕ್ಷನ್ ಸುಲಭವಾಗಿ ಗೆದ್ಬಿಡ್ಬೋದು, ಗ್ರಾಮ ಪಂಚಾಯತಿ ಗೆಲ್ತಕ್ಕಂಥದ್ದು, ಕಾರ್ಪೊರೇಷನ್ ಎಲೆಕ್ಷನ್ ಗೆಲ್ತಕ್ಕಂಥದ್ದು ತುಂಬಾ ಕಷ್ಟ. ಇಂಥ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯ ಪೊಲೀಸ್ ಪೇದೆಯ ಮಗ ನೀವು, ವಿಶೇಷವಾಗಿ ತಳಮಟ್ಟದಿಂದ ಬೆಳೆ ಬೆಳೆದ್ ಬಂದ್ರಿ.
ಹೌದು ಸರ್, ಹೌದು ಸರ್.
ವಿಶೇಷವಾಗಿ ಮೂವತ್ತೆರಡನೇ ವಾರ್ಡಲ್ಲಿ ಕಳೆದ ಒಂದು ಸಾಕಷ್ಟು ವರ್ಷಗಳಿಂದ ವಾಸ ಆಗಿದ್ದೀರಾ. ಇಲ್ಲಿರ್ತಕ್ಕಂಥ ಸ್ಥಳೀಯ ಸಮಸ್ಯೆಗಳ ನಾಡಿ ಮಿಡಿದಾವೆ. ಏನೇನು ಸಮಸ್ಯೆಗಳಿದಾವೆ ನಿಮ್ಮ ವಾರ್ಡಲ್ಲಿ ಮೂವತ್ತೆರಡನೇ ವಾರ್ಡ್ ಅಂತಕ್ಕಂಥ ಬಂದಾಗ?
ಸರ್, ಮೂವತ್ತೆರಡನೇ ವಾರ್ಡ್ನಲ್ಲಿ ನಾನು ಮೂವತ್ತು ವರ್ಷದಿಂದ ಇಲ್ಲಿದ್ದೀನಿ. ಇಲ್ಲಿ ನಾನಿದ್ದಾಗ ಅಲ್ಲಿ ಇಲ್ಲೆಲ್ಲ ರೋಡ್ ಇರಲಿಲ್ಲ, ಚರಂಡಿಗಳೆಲ್ಲ ಮೇಲೆ ಹರಿತಾ ಇತ್ತು. ಈಗೀಗ ಒಂದೊಂದು ಸ್ವಲ್ಪ ಸ್ವಲ್ಪ ಮೇಲೆ ಬರ್ತಾ ಇದೆ. ಇನ್ನೂ ಅಭಿವೃದ್ಧಿ ಆಗಬೇಕು.
ಲೈಟ್ಗಳಿಲ್ಲ ಕರೆಕ್ಟಾಗಿ, ಒಳ ಚರಂಡಿಗಳು ಕರೆಕ್ಟಾಗಿಲ್ಲ, ಎಲ್ಲ ಯು ಜಿ ಡಿಗಳೆಲ್ಲ ಮೇಲೆಲ್ಲ ಅದ್ದಿ ನೀರು ಹರಿತವೆ, ಗಲೀಜು, ಪಾರ್ಕ್ಗಳು ಒಂದು ಸ್ವಚ್ಛವಾಗಿಲ್ಲ, ಬೀದಿ ದೀಪಗಳು ಕರೆಕ್ಟಾಗಿಲ್ಲ, ಭಾರಿ ಸಮಸ್ಯೆ ಇದೆ ಸರ್. ಈ ಸಮಸ್ಯೆ ಬಗೆಹರಿಸ್ಬೇಕು. ಇದೆಲ್ಲ ನನ್ನ ಕನಸು. ಜನರಿಗೆ ವಾಕಿಂಗ್ ಎಲ್ಲ ಮಾಡೋದಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾರೆ, ರೋಡಲ್ಲಿ ಓಡಾಡ್ತಾರೆ, ಚೈನ್ ಸ್ನ್ಯಾಶ್ ಆಗ್ತದೆ, ಕಷ್ಟ ಆಗ್ತದೆ ಹೆಣ್ಮಕ್ಳು ಓಡಾಡೋದು. ಅದರಿಂದ ನಮ್ಮ ಬಡಾವಣೆಯಲ್ಲಿ ಮೂವತ್ತೆರಡನೇ ವಾರ್ಡಲ್ಲಿ ಅತಿ ಹೆಚ್ಚು ಪಾರ್ಕ್ ಇದೆ. ಎಲ್ಲ ವಾರ್ಡ್ಕ್ಕಿಂತ ಅತಿ ಹೆಚ್ಚು ಪಾರ್ಕ್ ಇದೆ. ಆ ಪಾರ್ಕ್ಗಳನ್ನ ಅವ್ರವ್ರ ಮನೆ ಮುಂದೆ ಇರೋ ಪಾರ್ಕ್ಗಳನ್ನ ಅಭಿವೃದ್ಧಿ ಮಾಡಿದ್ರೆ ಹೆಣ್ಮಕ್ಳಾಗ್ಲಿ ವಯಸ್ಸಾದವರಾಗ್ಲಿ ಎಲ್ಲ ಹೋರಾಟ ಮಾಡ್ತಾರೆ, ಎಲ್ಲ ವಾಕಿಂಗ್ ಮಾಡ್ತಾರೆ. ವಾಕಿಂಗ್ ಮಾಡಿದಾಗ ಅವ್ರಿಗೆ ನೆಮ್ಮದಿಯಿಂದ ಅವ್ರು ವಾಕಿಂಗ್ ಮಾಡ್ಬೋದು. ಕಳ್ಳರು ಕಾಕರು ಭಯ ಇಲ್ದಲೆ, ಚೈನ್ ಸ್ನ್ಯಾಚರ್ ಭಯ ಇಲ್ದಲೆ ಆರಾಮಾಗಿ ಓಡಾ ಓಡಾಡ್ಕೊಬೋದು. ಅದು ನನ್ನ ಮೊದಲು ಮೂಲ ಉದ್ದೇಶ
ಪ್ರೇಮ್ ಕುಮಾರ್ ಅವರೇ, ಯಾಕೆ ನೀವು ಬಿಜೆಪಿ ಪಕ್ಷದಿಂದ ಇದು ಮಾಡ್ತಿದ್ದೀರಾ? ಯಾಕೆ? ಏನು ಸಾಕಷ್ಟು ಅವಕಾಶಗಳಿದಾವೆ ಸಮಾಜ ಸೇವೆ ಮಾಡ್ಲಿಕ್ಕೆ, ವಾರ್ಡ್ನ ಸೇವೆ ಮಾಡ್ಲಿಕ್ಕೆ. ಯಾಕೆ ರಾಜಕೀಯನೇ ಯಾಕ ಆ, ನೀವು ಆಯ್ಕೆ ಮಾಡ್ಕೊಂಡ್ರಿ? ಅದು ರಾಷ್ಟ್ರೀಯ ಪಕ್ಷದ ಒಬ್ಬ ರಾಷ್ಟ್ರೀಯ ಪಕ್ಷ ಆಗಿರ್ತಕ್ಕಂಥ ಬಿಜೆಪಿ ಪಕ್ಷನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್. ನಾನು ಸಕ್ರಿಯವಾಗಿ ರಾಜಕೀಯದಲ್ಲಿ ಬಿ ಜೆ ಪಿ ಪಕ್ಷದಲ್ಲೇ ಇದ್ದೀನಿ. ಆ ಪಕ್ಷದಲ್ಲಿರೋದ್ರಿಂದ ನಾನು ಕೇಳೋದೇನು ತಪ್ಪು ಸರ್? ನನಗೆ ಇವಾಗ ಅವಕಾಶ ಇದೆ. ಎಸ್ ಟಿ ಕ್ಯಾಟಗರಿ ಒಂದ್ಸರಿ ಬಂತು ಅವ್ರಿಗೆ, ನಮ್ಮ ಮಾಜಿ ಮೇಯರ್ ಆಗಿದ್ದವರು ಅವ್ರಿಗೆ ಎಪ್ಪತ್ಮೂರು ಎಪ್ಪತ್ನಾಲ್ಕು ವರ್ಷ ಆಗಿದೆ. ನಾನು ಇನ್ನೂ ಯುವಕ ಇದ್ದೀನಿ, ಐವತ್ಮೂರು ವರ್ಷ ನಾನು. ನನಗೆ ಯಾಕೆ ಕೊಡಬಾರ್ದು? ಇನ್ನು ನೆಕ್ಸ್ಟ್ ಸಿಗೋದು ಇನ್ನು ಮೂವತ್ತು ವರ್ಷಕ್ಕೆ ನನಗೆ ಎಸ್ ಟಿ ಕ್ಯಾಟಗರಿ ಬರೋದು. ನಾನು ಹದಿನೈದು ವರ್ಷದಿಂದ ನಾನು ವಾರ್ಡಲ್ಲಿ ನಾನು ಕೆಲಸ ಮಾಡ್ಕೊಂಡಿದ್ದೀನಿ, ಬಿ ಜೆ ಪಿಲಿ ಕೆಲಸ ಮಾಡ್ಕೊಂಡಿದ್ದೀನಿ. ಅದರಿಂದ ನಾನು ಕೇಳ್ತಾ ಇದ್ದೀನಿ, ನನಗೆ ಕೊಡಿ ಟಿಕೆಟ್ ಅಂತ ಕೇಳ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ನನಗೆ ಕೊಟ್ಟರೆ ಅವರು ಜೈಶೀಲ್ನಾಗಿ ಬರ್ತೀನಿ.
ಮಾಜಿ ಮೇಯರ್ ಕೃಷ್ಣಪ್ಪ ಅವರ ಒಂದು ರೀತಿ ಸ್ವ ವಾರ್ಡ್ ಇದು ವಿಶೇಷವಾಗಿ. ಯಾಕೆ ಮೇಯರ್ ಆಗಿದ್ರು ಸಹ ಏನು ನಿರೀಕ್ಷೆಗೆ ತಕ್ಕಂತೆ ಮೇಯರ್ ಆಗಿದ್ದರು, ಸಾಕಷ್ಟು ಅನುದಾನ ಇದ್ರು, ಅಧಿಕಾರಿಗಳು ಇಡ್ತಾ ಇತ್ತು. ಯಾಕೆ ನಿರೀಕ್ಷೆಗೆ ತಕ್ಕಂತೆ ಅಭಿವೃದ್ಧಿ ಆಗ್ಲಿಲ್ವಾ ನಿಮ್ಮ ವಾರ್ಡು?
ಇಲ್ಲ ಸರ್, ನನಗೆ ನನಗೆ ಅದು ಆಗಿಲ್ಲ, ಅದು ತೃಪ್ತಿ ಇಲ್ಲ.
ತೃಪ್ತಿ ಇಲ್ಲ.
ನನ್ನಿಂದ ನನ್ನ ಕನಸು ಜಾಸ್ತಿ ಇದೆ, ಈ ಅಭಿವೃದ್ಧಿ ಮಾಡಬೇಕು ಅಂತ ವಾರ್ಡ್ನ. ಈಗ ನಾನು ಇನ್ನ ಯುವಕ ಇದ್ದೀನಿ, ಹೋರಾಟ ಮಾಡ್ತೀನಿ, ನಾವು ಕನಸು ಕಟ್ಕೊಂಡಿದ್ದೀನಿ, ಅದನ್ನು ಮಾಡಬೇಕು. ಆ ಆಕ ಆಸೆ ಆಕಾಂಕ್ಷದಿಂದ ನಾನು ಮುಂದೋಗಿ ಕೆಲಸ ಮಾಡ್ತೀನಿ.
ಒಬ್ಬ ವ್ಯಕ್ತಿ ಬೆಳಿಬೇಕಾದ್ರೆ ಒಂದು ವಿಶೇಷವಾಗಿ ರಾಜಕೀಯದಲ್ಲಿ ಸ್ಥಳೀಯ ಮಟ್ಟದಲ್ಲಿ ಒಬ್ರು ಗಾಡ್ ಫಾದರ್ ಇರ್ಬೇಕು, ಮತ್ತೆ ಒಂದ್ ರೀತಿ ಒಬ್ರು ರಾಷ್ಟ್ರೀಯ ಮಟ್ಟದಲ್ಲೂ ಸಹ ಒಂದ್ ರೀತಿ ಒಳ್ಳೆ ಒಂದ್ ರೀತಿ ಗಾಡ್ ಫಾದರ್ ಇರ್ಬೇಕು. ಸ್ಥಳೀಯ ಮಟ್ಟದಲ್ಲಿ ಯಾರು ನಿಮ್ ಗಾಡ್ ಫಾದರ್? ಸ್ಥಳೀಯ ಮಟ್ಟದಲ್ಲಿ ಯಾರು ನಿಮ್ ಗಾಡ್ ಫಾದರ್?
ನಮ್ಮ ಎಮ್ ಎಲ್ ಎ ಅವರೇ ಸರ್, ಎಮ್ ಎಲ್ ಎ ಅವರವರೇ, ಎಂ ಪಿ ಅವರವರೇ, ನಮ್ಮ ವಾರ್ಡಲ್ಲಿ ನಮ್ಮ ಮರಿಬಸಪ್ಪ ಅವರಿದ್ದಾರೆ, ತುಂಬ ಹಲವಾರು ಲೀಡರ್ಗಳಿದ್ದಾರೆ.
ಹಾ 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 ಓಕೆ, ನಿಮ್ಮ ಪಕ್ಷದ ಐಕಾನ್ ಗಾಡ್ ಫಾದರ್ ಯಾರು ರಾಷ್ಟ್ರೀಯ ಮಟ್ಟದಲ್ಲಿ?
ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಮೋದಿಜಿ ಮೋದಿಜಿ ಅವರು ನಮ್ಮ ಗಾಡ್ ಫಾದರ್.
ಮೋದಿ. ಹಾ ಓಕೆ, ಪ್ರೇಮ್ ಕುಮಾರ್ ಅವರೇ, ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಚುನಾವಣೆ ಅಂತಕ್ಕಂಥದ್ದು ಬಂದಾಗ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ.
ಹೌದು ಹೌದು ಸರ್, ಹೌದು
ಇಂಥ ಸಂದರ್ಭದಲ್ಲಿ ನಿಮಗೆ ಆ, ಒಂದ್ ವೇಳೆ ಸಾಕಷ್ಟು ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದೀರಾ ನೀವು, ಬಿಜೆಪಿಯಿಂದಲೇ ಸಿಗ್ತೈತೆ ಅಂತ ಆತ್ಮವಿಶ್ವಾಸ ಬೇರೆ ಇಟ್ಕೊಂಡಿದ್ದೀರಾ. ಒಂದ್ ವೇಳೆ ಟಿಕೆಟ್ ಏನಾದ್ರು ವಂಚಿತ ಆದ್ರೆ ನೀವು ಪಕ್ಷಕ್ಕೆ, ಪಕ್ಷದ ಸಿದ್ಧಾಂತಗಳಿಗೆ ಮನವೊಲಿಸಿ ಪಕ್ಷಕ್ಕಾಗಿ ದುಡಿತೀರೋ ಅಥವಾ ಬಂಡಾಯವಾಗಿ ನಿಂತ್ಕೋತೀರೋ?
ಇಲ್ಲ ಸರ್, ಸಿಕ್ಕೇ ಸಿಗುತ್ತೆ, ನನಗೆ ನಂಬಿಕೆ ಇದೆ.
ಹಾ ಹಾ
ನಮ್ಮ ಎಮ್ ಎಲ್ ಎ ಸಾಹೇಬರು, ನಮ್ಮ ಎಂ ಪಿ ಸಾಹೇಬರು, ನಮ್ಮ ಎಲ್ಲ ಲೀಡ್ರುಗಳು, ರಾಜ್ಯ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಎಲ್ಲ ನನಗೆ ಟಿಕೆಟ್ ಕೊಡ್ತಾರೆ ಅಂತ ಅಚಲವಾದ ನಾನು ನಂಬಿಕೆ ಇಟ್ಟಿದ್ದೀನಿ ಸರ್.
ಹಾ
ನನಗೆ ಸಿಕ್ಕೇ ಸಿಗುತ್ತೆ ಸರ್, ಅದರಲ್ಲಿ ಎರಡು ಮಾತೇ ಇಲ್ಲ
ಈಗ ಮೊನ್ನೆ ಎಂ ಪಿ ಎಲೆಕ್ಷನ್ ಮುಗೀತು, ಅದಕ್ಕಿಂತ ಒಂದು ಎಂ ಎಲ್ ಎಲೆಕ್ಷನ್. ಯಾವ ರೀತಿ ನಿಮ್ಮ ಪಾತ್ರ ಏನು, ಸಕ್ರಿಯವಾಗಿ ಏನ್ ಪಾತ್ರ?
ಸರ್. ನಾನು ಸಕ್ರಿಯವಾಗಿ ಹೋರಾಟ ಮಾಡ್ಕೊಂಡು ನಾನು ಪಕ್ಷಕ್ಕಾಗಿ ದುಡ್ದಿದ್ದೀನಿ ಸರ್, ಹಗಲು ರಾತ್ರಿ ದುಡ್ದಿದ್ದೀನಿ, ಹೋರಾಟ ಮಾಡಿದ್ದೀನಿ.
ಹಾ ಹಾ
ಎಲ್ಲ ಪಕ್ಷ, ಎಲ್ಲ ನಮ್ಮ ಎಲೆಕ್ಷನಲ್ಲೂ ನಾನು ಹೋರಾಟ ಮಾಡಿ ನಾನು ಮುಂದೆ ಬಂದಿದ್ದೀನಿ ಸರ್.
ಈಗ ನಿಮ್ಮ ನೇರ ಎದುರಾಳಿ, ಈಗ ತಾವು ಬಿಜೆಪಿ ಪಕ್ಷದಿಂದ ಟಿಕೆಟ್ ಹಾಕೋದು, ನಿಮ್ಮ ನೇರ ಎದುರಾಳಿ ಏನು ಕಾಂಗ್ರೆಸ್ ಅಥವಾ ನಿಮ್ಮ ಸ್ವಪಕ್ಷೀಯರೇನೋ?
ಹೌದು ಸರ್. ಇದು ನೇ ಇದು ಇನ್ನೂ ಸ್ವ ಸ್ವಪಕ್ಷೀಯವರೇ ಸರ್.
ನಿಮ್ಮ ನೇರ ಎದುರಾಳಿ ಯಾಕಪ್ಪ ಅಂದ್ರೆ ಕಾಂಗ್ರೆಸ್ ಪಕ್ಷನೋ ಸ್ವಪಕ್ಷೀಯವರೇ.
ಹ್ಞೂ
ಹಾಗಾದ್ರೆ ನೀವು ಬಂಡಾಯ ನಿಲ್ಬೋದು ಅಂತ ಇದ್ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಬಂಡಾಯ ಏನಿಲ್ಲ. ನನಗೆ ಸಿ ಹಂಡ್ರೆಡ್ ಪರ್ಸೆಂಟ್ ಸೀಟ್ ಸಿಗುತ್ತೆ ಸರ್, ಸಿಕ್ಕೇ ಸಿಗುತ್ತೆ, ಬಂಡಾಯ ಪ್ರಶ್ನೆನೇ ಇಲ್ಲ
ಸಿಗುತ್ತೆ. ಓಕೆ. ಹಾ ಹಾ ವಿಶೇಷವಾಗಿ ಸಾಕಷ್ಟು ಜನ ನಿಮ್ಮ ವಾರ್ಡಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ ಕೇಳಲ್ಪಟ್ಟಿದೆ. ಬಡವರು, ಮಧ್ಯಮ ವರ್ಗಕ್ಕೆ ಸಂಬಂಧಿಸಿದಂತೆ, ಕಾರ್ಮಿಕ ಸಂಬಂಧಿಸಿದಂತೆ ಅವರ ಒಂದ್ ರೀತಿ ಸಬಲೀಕರಣಕ್ಕೆ ನಿಮ್ಮದೇ ಆದ ಯೋಜನೆಗಳೇನು?
ಸರ್. ಅವ್ರಿಗೆ ಆಶ್ರಯ ಯೋಜನೆ ಮನೆಗಳು ಕೊಡಬೇಕು, ಆಮೇಲೆ ಅವ್ರಿಗೆ ರೇಷನ್ ಕಾರ್ಡ್ಗಳು ಕೆಲವ್ರಿಗಿಲ್ಲ, ಓಲ್ಡ್ ಏಜ್ ಅವ್ರಿಗೆ ಪೆನ್ಷನ್ ಮಾಡಿಸ್ಕೊಡ್ಬೇಕು. ಇದು ಯಾರು ಹೋರಾಟ ಮಾಡಿ ಮಾಡಿಕೊಡ್ತಾ ಇಲ್ಲ. ಇದನ್ನೆಲ್ಲ ನಾನು ಅವ್ರಿಗೆ ಪೆನ್ಷನ್ ಆಗಲಿ, ಓಲ್ಡ್ ಏಜ್ ಸ್ಕೀಮ್ ಆಗಲಿ, ಹಿರಿಯ ನಾಗರಿಕರಿಗೆ ಒಂದು ಪೆನ್ಷನ್ ಸೌಲಭ್ಯ ಆಗಲಿ, ಅವ್ರು ಬರ್ದಿದ್ದವ್ರಿಗೆ ಅದನ್ನೆಲ್ಲ ಹೋರಾಟ ಮಾಡಿ ನಾನು ಮಾಡಿಕೊಡ್ಬೇಕು ಸರ್.
ನಮ್ಮ ಪಕ್ಷದಲ್ಲಿ ಸಾಕಷ್ಟು ಒಂದ್ ರೀತಿ ಸಿದ್ಧಾಂತಗಳಿದ್ದಾವೆ, ಕ್ಷಣ ಕ್ಷಣಕ್ಕೂ ಸಾಕಷ್ಟು ಬದಲಾವಣೆ ಆಗ್ತದೆ, ಸದಸ್ಯತ್ವ ಅಭಿಮಾನ ಇರ್ತವೆ. ಅದರಲ್ಲಿ ನಿಮ್ಮ ಪಾತ್ರ ಏನು?
ಸರ್, ಇಡೀ ನಮ್ಮ ಮೂವತ್ತೆರಡನೇ ವಾರ್ಡಲ್ಲಿ ಇವತ್ತು ನೀವು ಕೇಳಿದ್ರು ನಾನೇ ಹೈಯೆಸ್ಟು ಮೆಂಬರ್ಶಿಪ್ ಮಾಡಿದ್ದೀನಿ, ಹೈಯೆಸ್ಟ್ ಮೆಂಬರ್ಶಿಪ್ ಮಾಡಿದ್ದೀನಿ.
ಹಾ,
ವಿಜೇಂದ್ರ ಅವರು ತುಮಕೂರು ಬಂದಿದ್ದರು, ಮೆಂಬರ್ಶಿಪ್ಪು ನಮ್ಮ ತುಮಕೂರಿನಲ್ಲಿ ಭಾರಿ ಕಮ್ಮಿ ಇದೆ, ನನಗೆ ಗೌರವ ಆಗ್ತಾ ಇದೆ, ನೀವು ಹೋರಾಟ ಮಾಡಬೇಕು, ಯುವಕರೆಲ್ಲ ಮಾಡಬೇಕು ಅಂದರು. ಅವಾಗ ನಾವು ಹೋಗಿದ್ವಿ, ಎಲ್ಲ ಮೀಟಿಂಗ್ ಹೋಗಿದ್ವಿ. ನಾವು ಅವತ್ತಿಂದ ಪಣ ತೊಟ್ಟಿ ತುಂಬ ಮೆಂಬರ್ಶಿಪ್ ಮಾಡ್ತಾ ಇದ್ದೀವಿ ಸರ್. ಇವತ್ತು ಸಹ ಮೆಂಬರ್ಶಿಪ್ ಮಾಡ್ತಾ ಇದ್ದೀವಿ. ನಿಮಗೆ ಇಂಟರ್ವ್ಯೂ ಕೊಡೋದಕ್ಕೆ ಮುಂಚೆನೂ ಈಗ ನಾನು ಮೆಂಬರ್ಶಿಪ್ ಮಾಡಿಸ್ಕೊಂಡೇ ಬಂದೆ.
ನಾನು ನಿಮ್ ಗಾಡ್ ಫಾದರ್ ಹೇಳಿದ್ರಿ, ಎಂ ಎಲ್ ಎ ಅವರು ಇದ್ದಾರೆ ನಮ್ ಗಾಡ್ ಫಾದರು, ಮತ್ತೆ ಎಂ ಪಿ ಅವರು ಇದ್ದಾರೆ ಅಂತ.
ಹ್ಞೂ ಎಂ ಪಿ ಅವರಿದ್ದಾರೆ. ಹ್ಞೂ
ಒಂದ್ಸಲ ಆದ್ರೂ ನಿವೇದನೆ ಮಾಡಿದ್ರ ನಂಗೆ ಟಿಕೆಟ್ ಕೊಡಿ ಅಂತ?
ಹೌದು ಸರ್, ಹೋಗಿದ್ದೀನಿ, ಮಾತಾಡಿದ್ದೀನಿ.
ಹಾ, ಹೋಗ್ಲಿ, ಅವರಿಂದ ಏನಾದ್ರು ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದ್ಯಾ ನಿಮ್ಗೆ?
ತುಂಬ ಸ್ಪಂದಿಸಿದ್ದಾರೆ ಸರ್, ತುಂಬ ಸ್ಪಂದಿಸಿದ್ದಾರೆ.
ಹಾ ಹಾ ಹಾ
ಇನ್ನೂ ಟೈಮ್ ಇದೆ, ಮಾತಾಡೋಣ, ಕೆಲಸ ಮಾಡಿ, ವಾರ್ಡಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಮಾಡ್ತಾ ಇದ್ದೀವಿ.
ನಿಮ್ದೇ ಆದ ಒಂದು ವೇಳೆ ಬಂಡಾಯ ಅಂತ ಬಂದ್ರೆ ನಿಮ್ದೇ ಆದ ಯೋಜನೆಗಳೇನು, ನಿಮ್ದೇ ಆದ ಟೀಮ್ ಏನು? ಯಾಕಪ್ಪ ಅಂದ್ರೆ ಒಬ್ಬ ಜನಸಾಮಾನ್ಯ ನೀವು ಯಾವ ರೀತಿ ಸಾಧ್ಯ ಇಂತಿರ್ತಕ್ಕಂಥ ಒಂದ್ ನಿಮಿಷ, ರಾಜಕೀಯದಲ್ಲಿ ಸಾಕಷ್ಟು ತುಳಿತಕ್ಕೊಳಗಾಗೋರೆ ಜಾಸ್ತಿ.
ಸರ್? ನನ್ನ
ಇಂಥ ಸಂದರ್ಭದಲ್ಲಿ ಯಾವ ರೀತಿ ಪ್ರೇಮ್ ಕುಮಾರ್ ಬೆಳಿಲಿಕ್ಕೆ ಸಾಧ್ಯನಾ?
ಇಲ್ಲ ಸರ್, ನಮ್ಮ ವಾರ್ಡಿನ ಜನ ಎಲ್ಲ ತುಂಬ ಒಳ್ಳೆಯ ಜನ ಇದ್ದಾರೆ, ನನಗೆ ಸ್ಪಂದಿಸ್ತಾ ಇದ್ದಾರೆ.
ಹಾ,
ನೀವು ನಿಂತ್ಕೊಳ್ಳೇಬೇಕು, ನೀವು ನಿಂತ್ಕೊಳ್ಳಿ, ನಾವೆಲ್ಲ ಇದ್ದೀವಿ, ನಿಮ್ಮ ಬೆನ್ನಿಂದ ಇದ್ದೀವಿ, ನೀವು ಹೋರಾಟ ಮಾಡಿ ಬಿಡಬೇಡಿ ಅಂತ ನಮ್ಮ ಹಿರಿಯರಾದಂಥ ಗುರುಗಳು ಮರಿಬಸಪ್ಪ ಅವರು ಎಲ್ಲ, ನಮ್ಮ ನಟರಾಜ್ ಅವರು, ನಮ್ಮ ಬಸವರಾಜ್ ಅವರು, ಸುಮಾರು ಜನ ಅನೇಕರಿದ್ದಾರೆ ಸರ್. ನಮ್ಮ ಆರ್ ಟಿ ಒ ಪ್ರಕಾಶ್ ಅಂತ ಇದ್ದಾರೆ, ಸುಮಾರು ಜನ ಇದ್ದಾರೆ, ಒಬ್ಬರಲ್ಲ ಇಬ್ಬರಲ್ಲ ಹೇಳೋದಕ್ಕಾಗಲ್ಲ, ಸುಮಾರು ಜನ ತಂಡ ಇದೆ. ಎಲ್ಲ ಹಿರಿಯ ನಾಗರಿಕರು, ಎಲ್ಲ ಪ್ರಿನ್ಸಿಪಾಲ್ರು, ಈ ಹೆಡ್ ಮಾಸ್ಟ್ರುಗಳು, ಎಲ್ಲ ಗೆಜೆಟೆಡ್ ಆಫೀಸರ್ಗಳು, ತುಂಬ ಎಲ್ಲ ನನ್ನ ಹಿಂದೆ ಇರೋರೆಲ್ಲ ವಯಸ್ಸಾದಂಥ ಗಣ್ಯ ವ್ಯಕ್ತಿಗಳು ಸರ್, ಯುವಕರು ಎಲ್ಲಾನು ನನಗೆ ಬೆಂಬಲ ಇದೆ ಸರ್.
ಏನ್ ಕನ್ಸು ನಿಮ್ದು ವಾರ್ಡ್ನ? ಯಾಕಪ್ಪ ಅಂದ್ರೆ ಸಾಕಷ್ಟು ಜನ ಎಲೆಕ್ಷನ್ ಟೈಮಲ್ಲಿ ಅವ್ರದೇ ಆದ ಅಭಿವೃದ್ಧಿ ಯೋಜನೆಗಳು ಹೊಂದಿರ್ತಾರೆ. ನಿಮ್ಮದೇ ಆದ ನಿಮ್ಮ ವಾರ್ಡು, ನಿಮ್ಮ ಕನಸೇನು?
ಸರ್? ನಾನು ಹೇಳಿದ್ನಲ್ಲ, ಕೆಲ ಸಮಸ್ಯೆಗಳು ಹೇಳಿದೆ.
ಅಲ್ಲ, ಸಮಸ್ಯೆಗಳು ಹೇಳಿದ್ರಿ. ಓಕೆ
ಕೆಲವು ಈಗ ಒಂದು ಮೂರುವರೆ ಎಕರೆ ಪಾರ್ಕ್ ಇದೆ ಸರ್, ಮೂರು ಎಕರೆ ಹತ್ತು ಕುಂಟೆ ಪಾರ್ಕ್ ಇದೆ.
ಓಕೆ ಹಾ,
ಆ ಹದಿನೈದು ವರ್ಷದಿಂದ ಯಾರೂ ಅದನ್ನು ಮುಟ್ಟಿರಲಿಲ್ಲ. ಅದನ್ನು ನಾನು ಮೊನ್ನೆ ನಾಲ್ಕು ಜೆ ಸಿ ಬಿ ಬಿಟ್ಬಿಟ್ಟು ಮೂರು ದಿನ ಕೆಲಸ ಮಾಡಿದೆ ಸರ್. ಒಂದು ಲಕ್ಷ ಚಿಲ್ಲರೆ ಕೆಲಸ ಖರ್ಚಾಯಿತು. ನನ್ನ ಸ್ವಂತ ದುಡ್ಡಲ್ಲಿ ನಾನು ಖರ್ಚು ಮಾಡಿ ಅದನ್ನೆಲ್ಲ ಅಭಿವೃದ್ಧಿ ಮಾಡಿದೆ. ಈಗ ಅದು ನನ್ನ ಕನಸು ಮೇಯ್ನ್, ನಂದು ಗೆದ್ದು ಬಂದಿದ ತಕ್ಷಣನೇ ಅದನ್ನು ಒಂದು ದೊಡ್ಡ ಪಾರ್ಕ್ ಮಾಡಬೇಕು ನಮ್ಮ ವಾರ್ಡ್ಗೆ. ಅದರಲ್ಲಿ ಒಂಥರ ಕೆ ಆರ್ ಎಸ್ ಥರ ಫೌಂಟೇನ್ ಎಲ್ಲ ಮಾಡಿ ಅದನ್ನು ಮಾಡಬೇಕು ಅಂತ ನನ್ನ ಕನಸಿದೆ ಸರ್.
ವಾರ್ಡಲ್ಲಿ ವಿಶೇಷವಾಗಿ ನಿಮ್ಮ ಮಹಿಳಾ ಮತದಾರರು ಜಾಸ್ತಿ.
ಹೌದು ಸರ್,
ಮಹಿಳಾ ಮತದಾರರು ವಿಶೇಷವಾಗಿ ಮಹಿಳಾ ಮತದಾರರಿಗೆ ನಿಮ್ಮ ಒಲೆ ಓಲೈಕೆಯ ಒಂದು ರೀತಿ ಏನೇನು ಪ್ಲಾನ್ಗಳಿದಾವೆ?
ಮಹಿಳಾ ಮತದಾರರಿಗೆ ಎಲ್ಲ ವಯಸ್ಸಾದವರು, ಮಧ್ಯಮ ವಯಸ್ಸಿನವರು, ಅವ್ರಿಗೆಲ್ಲ ಯೋಗ ಅವ್ರಿಗೆ ಮಾಡೋದಕ್ಕೆ ಯೋಗ ಇಲ್ಲ.
ಹಾ ಹಾ
ಒಂದು ನಮ್ಮ ವಾರ್ಡ್ನಲ್ಲಿ ಒಂದು ಯೋಗ ಮಂದಿರ ಮಾಡಿ ಸಿ ಎ ಜಾಗ ಹುಡುಕ್ಬಿಟ್ಟು ಅಲ್ಲೊಂದು ಯೋಗ ಮಂದಿರ ಮಾಡಬೇಕು. ಅವ್ರಿಗೆಲ್ಲ ಹಿರಿಯ ನಾಗರಿಕರಾಗಲಿ, ಮಧ್ಯಮ ವಯಸ್ಕರಾಗಲಿ, ಅವ್ರಿಗೆಲ್ಲ ಒಂದು ಒಳ್ಳೆ ಒಂದು ಯೋಗ ಮಂದಿರ ಕಟ್ಟಿಸ್ಬೇಕು ಅಂತ ಇದೆ ಸರ್.
ಯಂಗ್ಸ್ಟರ್ಸ್ಗಳಿಗೆ ನಿಮ್ಮದೇ ಆದ ಏನು ಏನ್ ಕೇಳಿ ಬಯಸ್ತೀರಾ? ಯುವ ಮತದಾರರಿಗೆ ಏನ್ ಕೇಳಿ ಬಯಸ್ತೀರ?
ಯಂಗ್ಸ್ಟರ್ಸ್ಗಳಿಗೆಲ್ಲ ಯುವ ಮತದಾರರುಗಳಿಗೆ ಒಂದು ಲೈಬ್ರರಿ ಮಾಡಿಸ್ಬೇಕು, ಆಮೇಲೆ ಒಂದು ಕ್ರೀಡಾ ಒಂದು ಕ್ರೀಡಾ ಒಂದು ಚಿಕ್ಕದೊಂದು ಮೈದಾನ ನೋಡಬೇಕು.
ಹಾ.
ಈ ಥರ ಎಲ್ಲ ಆಸೆಗಳಿದೆ. ಅವ್ರಿಗೆ ಎಜುಕೇಷನ್ಗೆ, ಬಸ್ಗೆ ಅವ್ರಿಗೇನು ತೊಂದರೆ ಆಗಬಾರ್ದು. ಬಸ್ ಸ್ಟ್ಯಾಂಡ್ ಎಲ್ಲ ಇಂಪ್ರೂವ್ ಆಗಬೇಕು, ಬಸ್ಗಳು ಬರಬೇಕು, ನಮ್ಮ ಯುವಕರಿಗೆ ಎಲ್ಲ ಸ್ಕೂಲ್ಗೆ ಹೋಗೋದಕ್ಕೆ, ಕಾಲೇಜ್ಗೆ ಹೋಗೋದಕ್ಕೆ ಅನುಕೂಲ ಆಗಬೇಕು. ಮೇಯ್ನು ಅವ್ರಿಗೆ ಲೈಬ್ರರಿ ಮಾಡಬೇಕು ಸರ್.
ಪ್ರೇಮ್ ಕುಮಾರ್, ಈಗ ನೀವು ಬಂದ್ರಿ, ವಿಶೇಷವಾಗಿ ಕತ್ಲಲ್ಲೇ ಚಿಕ್ಕೊಂತ ಚಿಕ್ಕೊಂತ ಬಂದ್ರಿ, ಒಂದು ಲೈಟ್ ಇಲ್ಲ, ತಗ್ಗು ಗುಂಡಿಗಳಲ್ಲೇ ಚಿಕ್ಕಂತ ಚಿಕ್ಕಂತ.
ಹೌದು ಸರ್,
ಇಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಮಾತು ಕೇಳಲ್ಲ. ಒಂದ್ ಕಡೆ ನಿಮ್ಮ ಮಾಜಿ ಮೇಯರ್ ಆಗಿದ್ರು, ಅವರು ಸಹ ಸರಿಯಾಗಿ ಇದ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು, ತೃಪ್ತಿಕರ ಆಗಿಲ್ಲ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ನೀವೇನಾದ್ರು ಆರ್ಸ್ ಬಂದ್ರೆ ನಿಮ್ಮ ಅವಧಿಲಾದ್ರೂ ಈ ಗುಂಡಿಗಳನ್ನೆಲ್ಲ ಮುಚ್ಬೋದು, ನಿರೀಕ್ಷೆ ಮಾಡ್ಬೋದು?
ಖಂಡಿತವಾಗಿ ಸರ್, ಖಂಡಿತವಾಗಿ ಹೋರಾಟ ಮಾಡ್ತೀನಿ.
ಹಾ.
ಎಲ್ಲ ನಮ್ಮ ಕಾರ್ಯಕರ್ತರನ್ನು ಒಗ್ಗೂಡಿಸಿ ಎಲ್ಲ ಫಂಡ್ಗಳು ತಂದು ಕೆಲಸ ಮಾಡ್ತೀನಿ ಸರ್. ಉಳಿದಿರೋ ಎಲ್ಲ ಏನೇನು ಬಾಕಿ ಇದೆ, ಏನೇನು ಮಾಡಬೇಕು, ಏನು ನೆಸೆಸಿಟಿ ಇದೆ ಅದನ್ನು ಫಸ್ಟ್ ಮಾಡ್ತೀನಿ ಸರ್. ಫಸ್ಟು ಜನ ಕೇಳೋದು ನಮಗೆ ಬೀದಿ ದೀಪ, ಚರಂಡಿ, ಬೀದಿ ದೀಪ, ಚರಂಡಿ, ಇನ್ನೇನು ಕೇಳ್ತಾರೆ ಸರ್? ಅವ್ರು ರೇಷನ್ ಕೇಳಲ್ಲ, ಅಲ್ಲಿಲ್ಲ ಅಲ್ಲಿ ಬೇಕು ಅಂತ ಅನ್ನಲ್ಲ. ಚರಂಡಿ ಕೇಳ್ತಾರೆ, ಬೀದಿ ದೀಪ ಕೇಳ್ತಾರೆ, ನೀರು ಕೇಳ್ತಾರೆ, ಪಾರ್ಕ್ ಒಂದು ಕ್ಲೀನ್ ಆಗಿರ್ಬೇಕು ಅಂತಾರೆ. ಇಷ್ಟನ್ನು ಮಾಡಿಕೊಟ್ರೆ ನಾನು ಇನ್ನೇನು ಕೇಳಲ್ಲ ಸರ್.
ಒಟ್ಟಾರೆ ಜನವರಿಗೆ ಎಲೆಕ್ಷನ್ಗೆ ಒಂದ್ ರೀತಿ ಯುದ್ಧ ಬೇರೆ ರೆಡಿ ಆಗ್ತಾ ಇದೆ, ಯುದ್ಧ ಕಣಕ್ಕೆ ರೆಡಿ ಆಗ್ತಾ ಇದ್ದೀರಾ. ಯುದ್ಧ ಕಣದಿಂದ ಒಂದ್ ರೀತಿ ಬಿಜೆಪಿಯಿಂದ ತಾವು ಉರಿಯಾಳಾಗ್ಲಿಕ್ಕೆ ಸಿದ್ಧ ಆಗಿದ್ದೀರಾ.
ಖಂಡಿತ ಸರ್,
ಒಂದ್ ವೇಳೆ ಅಲ್ಲಿ ಶಸ್ತ್ರ ಸಿಗ್ಲಿಲ್ಲ ಅಂದ್ರೆ ಒಂದ್ ರೀತಿ ಪ್ರತ್ಯೇಕವಾಗಿ ಶಸ್ತ್ರಾಭ್ಯಾಸ ಮಾಡ್ಲಿಕ್ಕೂ ತಯಾರಾಗ್ತಾ ಇದ್ದೀರಾ ಅಂತ ಹೇಳ್ತೀರಾ.
ಸಿಕ್ಕೇ ಸಿಗುತ್ತೆ ಸರ್, ನಾನು ಸಿಕ್ಕೇ ಸಿಗುತ್ತೆ, ನನ್ನ ಬಿಟ್ಟು ಇನ್ಯಾರಿಗೂ ಸಿಗೋದಿಲ್ಲ.
ಶಸ್ತ್ರ ಸಿಗುತ್ತಾ? ಹಾ
ನಾನು ಈಗಲಿಂದನೇ ಹೋರಾಟ ಮಾಡ್ತಾ ಇದ್ದೀನಿ.
ಹಾ
ಎಲ್ಲ ಅಭಿವೃದ್ಧಿ ಕಾರ್ಯಗಳು ಈಗಲೇ ಸ್ಟಾರ್ಟ್ ಮಾಡಿದ್ದೀನಿ.
ಹಾ
ಇನ್ನೂ ಮುಂದೆ ಮುಂದಕ್ಕೂ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಸರ್. ನನಗೆ
ಎಲ್ಲ ಕೊನೆ ಪ್ರಶ್ನೆ, ಎಲ್ಲ ಕೊನೆ ಕೊನೆಯದಾಗಿ ಎಲ್ಲ ವಾರ್ಡ್ನ ಎಲ್ಲ ಮತದಾರರಿಗೆ ಮತ್ತೆ ನಿವಾಸಿಗಳಿಗೆ ನಿಮ್ಮದೇ ಆದ ಭರವಸೆಗಳೇನು?
ಸರ್ ನಾನು ನಮಸ್ಕಾರ. ನಾನು ಎಲ್ಲ ನಮ್ಮ ವಾರ್ಡಿನ ಜನತೆಗೆ ಆಶಯ ಕೊಡ್ತೀನಿ. ಎಲ್ಲ ಪಾರ್ಕ್ಗಳನ್ನ ಅಭಿವೃದ್ಧಿ ಮಾಡ್ತೀನಿ, ಎಲ್ಲ ಬಿಟ್ಟರೆ ಚರಂಡಿಗಳನ್ನೆಲ್ಲ ಕ್ಲೀನ್ ಮಾಡಿಸ್ತೀನಿ, ಯು ಜಿ ಡಿಗಳನ್ನೆಲ್ಲ ಕೆಲವು ಕೆಟ್ಟೋಗಿರೋದನ್ನೆಲ್ಲ ರೆಡಿ ಮಾಡ್ತೀನಿ, ಎಲ್ಲೂ ಗಲೀಜಾಗಬಾರ್ದು, ನಮ್ಮ ವಾರ್ಡ್ನ ಸ್ವಚ್ಛತೆ ಕಾಪಾಡ್ತೀನಿ, ನಮ್ಮ ಬೀದಿ ದೀಪಗಳಾಗಲಿ ಇದಾಗಲಿ ಎಲ್ಲ ನಾನು ಕಾಪಾಡಿ ಇದು ಮಾಡ್ತೀನಿ ಸರ್. ಗುಂಡಿಗಳು, ರಸ್ತೆಗಳು ಎಲ್ಲ ತುಂಬ ಇದೆ, ಅದನ್ನೆಲ್ಲ ಮಾಡಿಬಿಟ್ಟು ನಾನು ಒಳ್ಳೆ ಹೆಸರು ತಾಂತೀನಿ ಸರ್.
ಸರ್, ಎಲ್ಲ ಮತದಾರರಿಗೆ ಏನ್ ಭರವಸೆ, ಏನ್ ಹೇಳಿಕ್ ಬಯಸ್ತೀರಾ? ಏನ್ ನಿಮ್ ಓಟ್ ಕೊಡಿ ಅಂತ ಕೇಳ್ತೀರೋ, ಏನ್ ಕೇಳ್ತೀರಾ ನೀವು?
ನಾನು ಕೆಲಸ ಮಾಡ್ತೀನಿ, ನಾನು ಕೂಲಿ ಕೇಳ್ತೀನಿ.
ಹಾ ಹಾ
ನಾನು ಕೆಲಸ ಮಾಡಿ ಕೂಲಿ ಕೇಳ್ತೀನಿ ಸರ್, ಮತದಾರರ ಭಿಕ್ಷೆ ಕೇಳ್ತೀನಿ.
ಹಾ. ಒಟ್ಟಾರೆ ವೀಕ್ಷಕರೇ, ಗೊತ್ತಾಯ್ತಲ್ಲ, ಇವಿಷ್ಟು ಒಂದ್ ರೀತಿ ತುಮಕೂರು ಒಂದ್ ರೀತಿ ಮಹಾನಗರ ಪಾಲಿಕೆ ಜನವರಿಗೆ ಚುನಾವಣೆ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮಾಜಿ ಮೇಯರ್ನ ಸ್ವ ವಾರ್ಡ್ ಕೃಷ್ಣಪ್ಪ ಅವರ ಒಂದ್ ರೀತಿ ವಾರ್ಡ್ನ ಒಂದ್ ರೀತಿ ಆ ಒಂದು ವಾರ್ಡ್ನಲ್ಲಿ ಬಿಜೆಪಿ ಪಕ್ಷದಿಂದ ಉರಿಯಾಳು ಆಕಾಂಕ್ಷಿತ ಪ್ರಬಲ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರೇಮ್ ಕುಮಾರ್, ಪ್ರೇಮಣ್ಣ ಅಂತಕ್ಕಂಥ ಹೆಸರುವಾಸಿ, ಎಲ್ಲ ಪ್ರತಿಯೊಬ್ಬರಿಂದಲೂ ಚಿರಪರಿಚಿತವಾಗಿರ್ತಕ್ಕಂಥ ಪ್ರೇಮಣ್ಣ ಅವರ ಒಂದ್ ರೀತಿ ಕನಸಿನ ಮಾತು. ಇವಿಷ್ಟು ಒಟ್ಟಾರೆ ವೀಕ್ಷಕರೇ, ಈ ಒಂದು ಪ್ರೇಮ್ ಕುಮಾರ್ ಅವರ ಮುಕ್ತ ಸಂದರ್ಶನ. ನಮಸ್ಕಾರ, thank you Basavaraj.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.